ಸರ್ ಹಾಕಿ, ಸ್ವಲ್ಪ ಜಾ ಸ್ವಲ್ಪ ಜಾಸ್ತಿ ತಗೊಂಡು ಹಾಕಿ.
ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ತಾವೆಲ್ಲ ಹಿರಿಯ ಮುಖಂಡರು ಮತ್ತೆ ಜಾಕೀರ್ ಹುಸೇನ್ ಅವರು, ರಮೇಶ್ ಅವರು ಮತ್ತೆ ತಾವೆಲ್ಲ ಹಿರಿಯ ಸೇರ್ಕೊಂಡು ಒಂದು ಸಭೆ ಮಾಡ್ತಾ ಇದ್ದೀರಾ, ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಈ ಒಂದು ವಿಶೇಷತೆ ಹೇಳಿ ಸರ್.
ಸರ್, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಈ ಜ್ಯೋತಿ ಯಾತ್ರೆ ಏನ್ ಹೋಗ್ತಾ ಇದೆಯೋ, ಸೊ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂತಹ ಮೊದಲನೇ ಬಾರಿಗೆ ಇಡೀ ನಮ್ಮ ಭಾರತ ದೇಶದಲ್ಲೇ ಹದಿನೆಂಟು ವರ್ಷದ ಮೇಲ್ಪಟ್ಟವರಿಗೆ ಓಟಿನ ಹಕ್ಕು ತಂದು ಕೊಟ್ಟಿದೆ ಅವರು. ಅದು ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ, ಯುವಕರಿಗೆ ಸ್ಫೂರ್ತಿ ನೀಡುವಂತ. ಮತ್ತೆ ಇವತ್ತು ನಾವೇನು ಟೆಕ್ನಾಲಜಿ, I T B T ಅಂತ ನಾವ್ ಏನೇನ್ ಮಾತಾಡ್ತಾ ಇದೀವೋ, ಇದನ್ನೆಲ್ಲ ರಾಜೀವ್ ಗಾಂಧಿ ಅವರು ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಈ ತರ ಹಲವಾರು ನಮಗೆ ರಾಜೀವ್ ಗಾಂಧಿ ಅವರು ಈ ದೇಶಕ್ಕೆ ಕೊಡುಗೆ ಕೊಟ್ಟಿದೆ ಅಂತ ಅವ್ರನ್ನ ಸ್ಮರಿಸ್ತಾ, ಈ ಜ್ಯೋತಿ ಯಾತ್ರೆಯನ್ನ ನಾವು ಡೆಲ್ಲಿಗೆ ತಗೊಂಡು ಹೋಗುವಂತದ್ದು ಕಾರ್ಯಕ್ರಮಕ್ಕೆ ನಾವೆಲ್ಲ ಸೇರ್ಕೊಂಡು ನಾವು I N T U C ಇಂದ ನಾನು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಸರ್, ನಿಮ್ಮ ಹೆಸರು, ನಿಮ್ಮ ಪರಿಚಯ?
ಸರ್, ನನ್ನ ಹೆಸರು ಶ್ರೀನಿವಾಸ್ ಅಂತ, ಬ್ಯಾಂಗ್ಳೂರ್ ಸೆಂಟ್ರಲ್ ಜಿಲ್ಲಾ ಅಧ್ಯಕ್ಷರು ಮತ್ತೆ ಸ್ಟೇಟ್ ವೈಸ್ ಅಲ್ಲೂ ಸಂಘಟನಾ ಕಾರ್ಯದರ್ಶಿ ಇದ್ದೀನಿ. ನಮ್ಮ ರಾಜ್ಯಾಧ್ಯಕ್ಷ ಬಂದು ಲಕ್ಷ್ಮೀ ವೆಂಕಟೇಶ್ ಅವರು ಸರ್.
ಮೊಬೈಲ್ ಎತ್ಕೊಂಡು ಯಾವನೋ.